ಕಾರ್ಯ ಎದಕ್ಕಿರಬೇಕು? ಆನಂದಕ್ಕಾಗಿರ. ಆನಂದದ ಅಂಶ ಬಹಳ ಮಹತ್ವದ್ದು. ಸುಮ್ಮನೆ ಹಾಡಬೇಕು, ಸುಮ್ಮನೆ ಕುಣಿಬೇಕು, ಸುಮ್ಮನೆ ಮಾತನಾಡಬೇಕು, ಸುಮ್ಮನೆ ಉಣಬೇಕು, ಅದ್ರಾಗ ಮಜಾ ಅದ. ಸುಮ್ಮನೆ ಮಲ್ಕೋಬೇಕು. ಯಾಕೆ ಮಲ್ಕೋಬೇಕಂತ ಇವ ಹೊರಟ, ಮಲ್ಕೊಂಡು ಏನ್ ಲಾಭ ಅಂತ. 8 ತಾಸು ಸುಮ್ಮನೆ ಕೆಲಸ ಮಾಡಿದ್ರೆ ತಾಸು ತಾಸಿಗೆ 1000 ಸಿಕ್ತಿತ್ತು, 8,000 ಹಾಳಾಯ್ತು ಅಂದ ಮಲ್ಕೊಂಡಾನೆ. ಅದು ನಿದ್ರೆ ಅಂತೂ ಬಾ ನೀನ್ ನೋಡ್ತೀನಿ ಅಂತ ತಿಳ್ಕೊಂಡು 4 ದಿವಸ ನಿದ್ರೆನೇ ಬರಲಿಲ್ಲ. ಡಾಕ್ಟರ್ ಕಡೆ ಹೋದ, 1 ಲಕ್ಷ ಆಗ್ತದ ಅಂತ ಹೇಳ್ದ ನಿದ್ರೆ ತರ್ಸಾಕ. ಇವ 8,000 ಉಳ್ಸಾಕ ಹೋಗಿ ಲಕ್ಷ ಕಳ್ಕೊಂಡ ಅಷ್ಟೆ. ಏನ್ ಜೀವನದ ಸಂತೋಷ ಅನ್ನೋದೊಂದು ಜೀವನದಾಗ ಇಲ್ಲದೆ ಇದ್ರೆ ಅದೇ ಏನದ, ಎದಕ್ಕೆ ಮಾಡೋದೆಲ್ಲ? ಎಲ್ಲ ಮಾಡೋದು ಅದಕ್ಕೆ. ಮನೆ ಕಟ್ಟೋದು ಅದಕ್ಕೆ, ಮನೆ ಕಟ್ಟೋದು ಅದಕ್ಕೆ. ಬರೇ ಇಷ್ಟಾಯ್ತು ಅಷ್ಟ ಅಂತ ಹೇಳಕ್ಕಲ್ಲ, ಆನಂದವಾಗಿ ಮಲಗಾಕ, ಆನಂದವಾಗಿ ಕೂಡಾಕ, ಹೇಳಾಕ. ಮನ್ಯಾಗಿದ್ರೆ ಏನ್ ಲಾಭ ಅಂದ್ರೆ ಮತ್ತೆ ಎಲ್ಲಿ ಹೋಗೋರು ಅಂದ್ರೆ ಮನೆ ಸಹಿತ ಆಫೀಸ್ ಶುರುವಾಗ್ತದೆ. ಲಾಭನೇ ಇತ್ತು ಅಂದ್ರೆ ಈ ಜಗತ್ತಿನಾಗ ನಾವು ಬದುಕಲಿಕ್ಕೆ ಅವ ಅಂತಾನ ವ್ಯಾಸ, ನಾವು ಅಯೋಗ್ಯರು. ಯೋಗ್ಯರೇ ಸ್ವಲ್ಪ ಹಿಂದ ಅಯೋಗ್ಯರು. ಹೆಂಗದ ಜಗತ್ತು ಸುಮ್ಮನೆ ಸುತ್ತಮುತ್ತ ನೋಡು ಅಂದ ವ್ಯಾಸ, ಎಷ್ಟು ಚಂದದ, ಹೆಂಗದವ. ಸೂರ್ಯ ಎಂದು ವಿಚಾರ ಮಾಡುದಲ್ಲ, ನಾ ಹೇಳೋದ್ರಿಂದ ಏನ್ ಲಾಭ ಅಂತಂತಾನೇನು? ಈ ಹುಲ್ಲ ನಾನು ಬೆಳೆಯೋದ್ರಿಂದ ಏನ್ ಲಾಭ ಅಂತದನು? ಏನಿಲ್ಲ, ಸುಮ್ಮನೆ ಬೆಳೀತದ. ಅದ್ರಾಗ ಬೆಳೆಯೋದ್ರಾಗ ಮಜಾ ಇರ್ತದ. ಹಾಗೆ ಮಾಡೋದ್ರಾಗ ಮಜಾ ಇರ್ತದೆ, ನೋಡೋದ್ರಾಗ ಮಜಾ ಇರ್ತದೆ, ಕೇಳೋದ್ರಾಗ ಇರ್ತದೆ. ಪ್ರತಿಯೊಂದಕ್ಕೂ ತಕ್ಕಡಿ ಹಿಡಿದು ತೂಗಬಾರದು ಜೀವನವನ್ನ, ಕೆಟ್ಟ ಹೋಗ್ತದೆ, ಕೆಡ್ತದೆ. ಅದಕ್ಕೆ ಕೆಲಸ ಮಾಡೋ ಮನುಷ್ಯನೇ ನಿಯತಂ ಕುರು ಕರ್ಮತ್ವಂ ಕರ್ಮ ಜಾಯ ಅಕರ್ಮಣಃ. ಜೀವನಾವಧಿ ಒಂದು ಸುಂದರ ಸುಂದರ ದಿನಾಲು ಒಂದಿಷ್ಟು ಕೆಲಸ ಮಾಡ್ಕೋತಿರು. ಯಾವ ಕೆಲಸ ಸಂತೋಷಕ್ಕೆ ಕಾರಣ ಆಗ್ತದೆ, ಸಂತೋಷ ಕೊಡ್ತದೆ ಅಂಥ ಕೆಲಸ. ಅಷ್ಟೇ ಅಲ್ಲ, ಕೆಲಸ ಹೆಂಗೆ ಮಾಡಬೇಕು ಅಂದ್ರೆ ಸಂತೋಷಕ್ಕಾಗಿ ಮಾಡು. ಮಾಡು ಒಂದಿಷ್ಟು ಸಂತೋಷಕ್ಕೆ. ಗಳಿಕೆಗಾಗಿ ಮಾಡೋ ಕೆಲಸ ಬ್ಯಾರೆ, ನಿನ್ನೆ ನೋಡೇವಿ. ಸಂತೋಷಕ್ಕಾಗಿ ಮಾಡುವ ಕೆಲಸ ಬ್ಯಾರೆ. ಗಳಿಕೆಗಾಗಿ ಮಾಡುವ ಕೆಲಸದಿಂದ ಜೀವನ ಕಟ್ಟಿಕೊಳ್ಳಿಕ್ಕಾಗೋದಿಲ್ಲ ಪೂರ್ಣವಾಗಿ.
ಜೀವನಕ್ಕೆ ಒಂದು ಪೂರ್ಣತೆ ಬರಬೇಕಾಗಿತ್ತು ಅಂದ್ರೆ ಸಂತೋಷಕ್ಕಾಗಿನೂ ಕೆಲಸ ಮಾಡಬೇಕು. ಸಂತೋಷಕ್ಕಾಗಿ ಮಾಡು. ಅದು ಕುಟುಂಬ ಇರಲಿ, ಸಮಾಜ ಇರಲಿ, ಅಥವಾ ಜಗತ್ತಿರಲಿ, ಹೇಗಿದ್ರೂ ಅದರಾಗ ನಾವು ಬಾಳಿ ಬದುಕಬೇಕಾಗ್ತದೆ. ಆ ಜೀವನ ಸಮೃದ್ಧವಾಗಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು? ಸಂತೋಷ ಪಡಬೇಕು. ಏನು ಮಾಡಿ ಸಂತೋಷ ಪಡಬೇಕು ಅದನ್ನ ಆತ ಹೇಳ್ತಾನೆ. ಒಂದು ನಾಲ್ಕೈದು ಕೆಲಸ ಮಾಡಬೇಕು ಮನುಷ್ಯನೇ. ಅವುಗಳಿಂದ ಮನೆಯೊಳಗೆ ಸಂತೋಷ ಶುರುವಾಗ್ತದೆ, ಸಮಾಜದಾಗ ಸಂತೋಷ ಶುರುವಾಗ್ತದೆ, ನಿಸರ್ಗ ಸುಮ್ಮನೆ ಹಿಂಗ ಹಚ್ಚ ಹಸಿರಾಗಿ ಅರಳಾಕ್ ಶುರುವಾಗ್ತದೆ. ಅಂಥದ್ದೊಂದು ನಾಲ್ಕೈದು ಕೆಲಸ ನೀನು ಮಾಡಬೇಕು, ಅವೇ ಸುಂದರ ಕರ್ಮಗಳು. ಉದ್ದೇಶ ಗೊತ್ತಾಯ್ತಲ್ಲ, ಸಂತೋಷಕ್ಕಾಗಿ ಮಾಡು. ಮತ್ತೆ ಅಲ್ಲಿಯೂ ಏನ್ರ ಹೇಳಬೇಡ, ಸಂತೋಷಕ್ಕೆ ಮಾಡು. ಏನು ಮಾಡೋದು? ಮೊದಲನೇ ಪ್ರಶ್ನೆ, ಏನು ಮಾಡೋದು? ನೋಡು, ಈ ಜಗತ್ತಿನಾಗ ನಾವು ಬಾಳಿ ಬದುಕಬೇಕಾದ್ರೆ ಒಂದು ಕೆಲವು ಸಂಗತಿಗಳು ಬಹಳ ಮಹತ್ವದ್ದು ನಮಗೆ. ಅವು ನಮಗಾಗಿ ಅಲ್ಲಿ ಜಗತ್ತಿನಾಗ ಹೀಗ ಅದಾವ. ಅವು ಇರೋದರಿಂದ ನಮ್ಮ ಜೀವನ ಚಂದ ಆಗ್ತದೆ, ನಮಗೆ ಬದುಕೋದು ಸಾಧ್ಯ ಆಗ್ತದೆ. ಅಂಥ ಸಂಗತಿಗಳನ್ನು ಗುರುತಿಸೊಂದಿಷ್ಟು ಏನೇನ ಇರಬೇಕಾಗ್ತದೆ, ನಾವಿರಬೇಕಾದ್ರೆ, ನಾವು ಚೆನ್ನಾಗಿರಬೇಕಾದ್ರೆ ಏನಿರಬೇಕಾಗ್ತದೆ ಹೇಳಿ? ಏನಿರಬೇಕು? ವ್ಯಾಸ ಹೇಳ್ತಾನೆ, ಒಂದು ನಾಲ್ಕೈದು ಇರಬೇಕು. ಮೊದಲನೇದ್ದು ಜಗತ್ತಂತೂ ಇರಬೇಕಲ್ಲ. ಎಷ್ಟು ಚಲೋ ಅದ ಇದು. ಮೊದಲನೇದ್ದು ಜಗತ್ತ ಇರಬೇಕು. ಒಂದು ಹೊರಗೆ ಅದ್ಭುತವಾದ ಜಗತ್ತ ಬಹಳ ಅವಶ್ಯ ಅದ. ಎಂಥ ಸುಂದರವಾದಂಥ ಜಗತ್ತನ್ನ ರೂಪಿಸಿದಾರೆ. ಯಾರೇ ರೂಪಿಸಲಿ, ನಿಸರ್ಗವೇ ರೂಪಿಸಲಿ, ಸುಂದರವಾಗಿ ರೂಪಿಸಲ್ಪಟ್ಟದ ಜಗತ್ತ. ಇದರಾಗ ನಮ್ಮ ಜೀವನಕ್ಕೆ ಏನೇನು ಬೇಕೋ ಎಲ್ಲ ಅದೇ. ಏನಿಲ್ಲ ಜಗತ್ತಿನೊಳಗೆ. ನಾನು ಬದುಕಬೇಕಾದ್ರೆ, ನೀವು ಬದುಕಬೇಕಾದ್ರೆ, ಜಗತ್ತೆಲ್ಲ ಬದುಕಬೇಕಾದ್ರೆ, ಜೀವ ಜಗತ್ತ ಏನೇನು ಬೇಕೋ ಎಲ್ಲ ಈ ಜಗತ್ತಿನೊಳಗದೆ. ನಾವು ಬರೋದ್ರೊಳಗಾಗಿ ಇಂಥ ಸುಂದರ ಜಗತ್ತ ಇಲ್ಲಿ ನಿರ್ಮಾಣ ಆಗಿದೆ. ನಾ ನಿರ್ಮಿಸಿಲ್ಲ, ನೀವು ನಿರ್ಮಿಸಿಲ್ಲ, ಬಂದವರು ಯಾರು ಮೊದಲ ನಿರ್ಮಾಣ ಮಾಡಿ ಬಂದಿಲ್ಲ ಈ ಜಗತ್ತಿಗೆ. ಸುಮ್ಮನೆ ಬಂದೇವಿ, ಜಗತ್ತು ಮೊದಲೇ ಅರಳಿ ನಿಂತದೆ. ನನಗೇನು ಬೇಕೋ ಎಲ್ಲ ಅದ.
ನೋಡಾಕೆ ಸೌಂದರ್ಯ ಬೇಕು. ಜಗತ್ತಿನಾಗ ಸೌಂದರ್ಯ ಮೊದಲೇ ಅದ. ನಾವು ಬಂದ ಬಳಕ ಹೂವ ಬೆಳೆದಿಲ್ಲ, ನಾವು ಬರೋಕ್ಕಿಂತ ಮೊದಲೇ ಹೂವದಾವ. ಯಾರೋ ಬೆಳೆಸ್ಯಾರ, ಭೂಮಿ ಹಚ್ಚ ಹಸಿರ ಮಾಡ್ಯಾರ, ಎಲ್ಲಾ ಕಡೆ ಗಿಡಗಂಟಿಗಳನ್ನ ಮಾಡ್ಯಾರ, ನೀರು ಹಾಕಿ ಬೆಳೆಸ್ಯಾರ ಕೋಟ್ಯಾವಧಿ ವರ್ಷ. ನಾವು ಸಾವಕಾಶ ಸಾವಕಾಶ ಬಂದೇವೆ, ನಿಮಗೆ ಗೊತ್ತಿರಬೇಕು. ಈ ಜಗತ್ತಿನಾಗ ಮನುಷ್ಯ ಬಂದಿದ್ದು ಬಹಳ ಇತ್ತೀಚೆಗೆ. ನಾವು ಬರೋಕ್ಕಿಂತ ಮೊದಲ ಕೋಟಿ ಕೋಟಿ ವರ್ಷಗಳ ಕಾಲ, ಸುಮಾರು 200 ಕೋಟಿ ವರ್ಷಗಳ ಕಾಲ ಇಲ್ಲಿ ಜೀವ ಜಂತುಗಳು ಹಿಂಗೆ ಬೆಳೆದು ಬಂದು, ನಾವು ಬರೋಕ್ಕಿಂತ ಮೊದಲೇ ಈ ಗಿಡ ಬಂದವ. ಅವಕ್ಕೂ 200 ಕೋಟಿ, ಒಂದು 200, ಒಂದು 200 ಕೋಟಿ ವರ್ಷ ಆಗಿರಬೇಕು ಅಷ್ಟು ಹಿಂದು. ನಾವು ಬಂದಿದ್ದು ಮೊನ್ನೆ ಮೊನ್ನೆ, ಯಾವಾಗ? 1 ಲಕ್ಷ ವರ್ಷದ ಹಿಂದೆ. ಆವಾಗ ನಾವು ಬಂದವರು, ಅದು ಮಂಗನಂಗ ಬಂದವರು ಅಂತ ಹೇಳ್ತಾರ ಯಾರು? ವಿಜ್ಞಾನಿಗಳು. ನಮಗೆ ವಿಜ್ಞಾನದ ಮೇಲೆ ಭರವಸೆ ಅದಲ್ಲ, ಅವರೇ ಹೇಳ್ತಾರೆ ನಾವು ಮಂಗನಂಗ ಬಂದವರು, ಗಿಡದ ಪಡದ ಮೇಲೆ ಇದ್ದವರು. ಹಂಗ ಸಾವಕಾಶ ಇಳಿದು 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 ಭೂಮಿಗೆ ಬಂದು ಇಲ್ಲೇನ್ರೆ ಮಾಡ್ಬೇಕಂತ ಹೋಗಿ 21 ಶತಮಾನ, 21ನೇ ಶತಮಾನಕ್ಕೆ ಬಂದು ಕುಂತೆ. ಈಗಂತೇವಿ ಇದೆಲ್ಲ ಜಗತ್ತು ನಮ್ಮದು ಅಂತ. ಮೊನ್ನೆ ಬಂದವರು ಯಾರ್ದಿದು? ನಾವು ಬರೋಕ್ಕಿಂತ ಮೊದಲ ನಿಸರ್ಗ 200 ಕೋಟಿ ವರ್ಷಗಳ ಕಾಲ ಹದ ಮಾಡಿ ಹದ ಮಾಡಿ ಇದೆಲ್ಲ ತೋಟ, ಇದೇ ತೋಟ ಏನು ಫಾರೆಸ್ಟ್ ಅದ, ಇದು ತೋಟವನ್ನು ನಿರ್ಮಾಣ ಮಾಡಿ ಇಡೀ ಭೂಮಂಡಲವನ್ನೇ ಒಂದು ತೋಟ ಮಾಡಿ ನಮಗೆ ಬೇಕಾದ ಹಣ್ಣ, ನಮಗೆ ಬೇಕಾದ ಹೂವ ಮೊದಲೇ ತಯಾರ ಮಾಡಿ ಆ ಬಳಿಕ ಹೇಳ್ತು ನಿಸರ್ಗ ದೇವತೆ, ಹೋಗು ಈಗೆಲ್ಲ ತಯಾರದ, ನೀ ಏನೂ ಮಾಡಬೇಡ, ಏನೇನೂ ಮಾಡಕ್ ಹೋಗಬೇಡ, ಅಲ್ಲಿ ನೀರದ, ಅನ್ನದ, ಆ ಬಳಿಕ ಹೂಗಳದಾವ, ನೆಲ ಅದ, ಮಸ್ತದ, ನೋಡಿ ಸಂತೋಷಪಟ್ಟು ಬರೋದಕ್ಕೆ ಹೋಗು ಅಂತ ಕಳಿಸಿಕೊಟ್ಟಿತು ಅಂಥ ನಿಸರ್ಗ. ಇದೇ ದೇವರು ಇಷ್ಟೆಲ್ಲ ಮಾಡಿ ನಮಗೆ ಭೂಮಂಡಲಕ್ಕೆ ಕಳಿಸ್ತಲ್ಲ, ಇದು ದೇವರು. ಇದನ್ನ ಸ್ವಲ್ಪ ಎದ್ದು ಕೂಡಲೇ ನೆನಪ ಮಾಡ್ಕೋ, ಇದು ಮೊದಲನೇ ಕೆಲಸ. ಎದ್ದ ಬಳಿಕ ಸುಮ್ಮನೆ ಕಣ್ಣು ಬಿಟ್ಟ ಕ್ಷಣವೇ ಒಂದು ನೆನಪಾಗಲಿ, ನೀ ಮಾಡಿದ್ದೇ ನೆನಪಾಗಬಾರದು, ತಿಜೋರಿ ನೆನಪಾಯ್ತು ಎದ್ದು ಕೂಡಲೇ. ಅದ್ಯಾವ ತಿಜೋರಿ?
ಹೀಗೆಲ್ಲ ಆದ್ರೆ ಬದುಕು ಹಾಳಾಗ್ತದೆ. ಎದ್ದ ಕೂಡಲೇ ಒಂದು ನೆನಪ ಇರಲಿ, ಇದೊಂದು ಜಗತ್ತದ, ಈ ಜಗತ್ತನ್ನ ರೂಪಿಸಿದ ಒಂದು ಅದ್ಭುತ ಶಕ್ತಿ ಅದ, ಅದು ಬೌದ್ಧಿಕ ಶಕ್ತಿ, intelligence, cosmic, universal, the real supreme intelligence. It is there behind the creation of this universe. ಅದ ಒಂದು ಯಾವುದೋ ಅದ್ಭುತ ಸಾಮರ್ಥ್ಯ ಅದ, ಎಲ್ಲವನ್ನ ರೂಪಿಸ್ಯದ, ಮನುಷ್ಯನೇ ನೀನು ತಂದಿಟ್ಟದ, ನೀನು ಅದನ್ನು ನೆನಪ ಮಾಡಿಕೊಂಡು ಇದನ್ನು ಅನುಭವಿಸಬೇಕಷ್ಟೇ. ಮಾಡ್ಕೋ, ಇಲ್ಲದೇ ಇದ್ದರೆ ನಿನ್ನ ಅದ ಹೋಯ್ತು ಅಂದ್ರೆ ಇನ್ನೇನದ ನಿನಗೆ? ಅದರ ಮ್ಯಾಗೆ ಅವಲಂಬಿಸಿದ ನಾವು ಜಗತ್ತನ್ನ ಮರೆತರೆ ಹೇಗೆ? ಜಗತ್ತಿನ ಹಿಂದಿರುವ ಆ ಸತ್ಯವನ್ನ ಮರೆತರೆ ಹೇಗೆ? ಆ ದೇವನನ್ನ ಮರೆತರೆ ಹೇಗೆ? ಸ್ವಲ್ಪ ನೆನಪು ಮಾಡ್ಕೋ ಎದ್ದು ಕೂಡಲೇ. ಯಾಕೆ ಅದು ಇಲ್ಲ ಅಂದ್ರೆ ನೀನಿಲ್ಲ, ನಿನ್ನ ಜೀವನಕ್ಕೆ ಆಧಾರವೇ ಅದೇ. ಇಷ್ಟೆಲ್ಲ ಮಾಡಿ ಇಟ್ಟದ. ಇಲ್ಲೇನು ಯಾರೇ ಒಂದು 10 ರೂಪಾಯಿ ಕೊಟ್ರೆ ಅವ್ರದ್ದು ಚಿತ್ರ ಬರ್ರ ಫೋಟೋ ಹಾಕಿರ್ತೇವಿ, ಅದಕ್ಕೊಂದು ಉದ್ಬತ್ತಿ ಹಿಂಗೆ ಮಾಡ್ತಿರ್ತೇವಿ. ಯಾರ್ದು ಯಾರ್ದು ಯಾರು ಕೊಟ್ಟರು? ಅದೇ ಮಾವು ಕೊಟ್ಟಿದ್ದು ಮನಿ ಅವಂದು, ಅವನೇ ಅವಂಗ ತಾಪ ಆಗಬಾರ್ದತ್ತು ಫೋಟೋ ಹಾಕಿ ಅದಕ್ಕೊಂದು ಉದುಬತ್ತಿ. ಜಗತ್ತನ್ನೇ ಕೊಟ್ಟ ದೇವರು, ನಿಸರ್ಗ ದೇವತೆ ಸಂಪೂರ್ಣ ವಿಶ್ವವನ್ನೇ ನಮಗ್ ಕೊಟ್ಟತೋ. ಈಗ ನಾವಂತೇವೆ ಈ ಭೂಮಂಡಲ ಇದು ನಮ್ಮದು, ಪ್ರಾಣಿಗಳಿಗೆ ನಮ್ಮಲ್ಲಿ ಯಾಕೆ ಬರ್ತಾವ? ನಾವಿದ್ದಲ್ಲಿ ಅವು ಬರಬಾರದು, ಅವು ಇದ್ದಲ್ಲಿ ನಾವು ಹೋಗೋರು. ಹೆಂಗದ ಇದು ಜಗತ್ತ. ಜಗತ್ತಿನ ಬಗ್ಗೆ ಒಂದಿಷ್ಟು ಕಲ್ಪನಾ ಇರಲದ, ದೇವನ ಬಗ್ಗೆ ಒಂದಿಷ್ಟು ಸ್ಮರಣ, ಇದಕ್ಕೆ ಸ್ಮರಣ ಅಂತಾರೆ. ವಿಶ್ವ ಶಕ್ತಿಯ ಬಗೆಗೆ ಒಂದು ಬಗೆಯ ಸ್ಮರಣ, ಆದರದ ಸ್ಮರಣ, ಅದು ಪೂಜ್ಯ ಸ್ಮರಣ. ಆ ಸ್ಮರಣವೇ ಒಂದು ಸುಂದರವಾದ ಕ್ರಿಯಾ. ಇದು ಮೊದಲನೇದ್ ಬೇಕು, ಒಂದಿಷ್ಟು ನೆನಪ ಮಾಡ್ಕೋಬೇಕು. ಅದರಿಂದ ಸಂತೋಷ ಆಗ್ತದೆ. ಭಗವಂತನೇ, ಭಗವಂತ ಅನ್ನೋ ಶಬ್ದ ತಾವು ಕೇಳಿರಲ್ಲ. ಭಗವಂತ ಅಂದ್ರೆ ಏನೂ ಅಲ್ಲ, ಭಗವಂತ ಅಂದ್ರೆ ಭಗವಾನ್ ಅಂದ್ರೆ ಈ ವಿಶ್ವ ಅನ್ನುವ ಸಂಪತ್ತು ಉಳ್ಳವ ಅಷ್ಟೆ. ಈ ಸಮಸ್ತ ವಿಶ್ವವೇ ಅದ್ಭುತವಾದ ಸಂಪತ್ತು ಭಗ, ಇದಕ್ಕೆ ಸಂಪತ್ತ ಅಂತಾರೆ. ಎಂಥ ಸಂಪತ್ತು ಉಳ್ಳವ ಯಾರೋ, ಇದನ್ನೆಲ್ಲ ರೂಪಿಸಿದವ ಯಾರೋ, ಆತ ಭಗವಾನ್.
ಭಗವಂತ ಅಂತ. ಇಂಥ ದೇವನನ್ನ ಸುಮ್ಮನೆ ನೆನಪ ಮಾಡಿಕೊಂಡಿರೋದು, ಅವ ಹೆಂಗದಾನ ವಿಚಾರ ಮಾಡಬಾರದು, ಎಲ್ಲದಾನ ವಿಚಾರ ಮಾಡಬಾರದು. ವ್ಯಾಸ ಬಹಳ ಚಲೋ ಹೇಳ್ತಾನೆ, ನಿನಗೆ ತಗೊಂಡು ಮಾಡದೇನು, ನಿನಗೆ ಜಗತ್ತದ, ಜಗತ್ತನ್ನ ಯಾವನೇ ಕೊಡ್ಲಿ, ರೂಪಿಸಿಕೊಟ್ಟ ಶಕ್ತಿ, ಸಾಮರ್ಥ್ಯ, ಸತ್ಯ ಏನಾದರೂ ಸರಿ, ಸುಮ್ಮನೆ ನೆನಪು ಮಾಡ್ಕೋ. ಒಂದು ಅದ್ಭುತವಾದಂಥ ದೇವ ಬೆಳಕ ಇದನ್ನೆಲ್ಲ ನನಗೆ ಕೊಟ್ಟದ, ಆದ್ದರಿಂದ ನಾನು ಕೃತಜ್ಞ. ಇಷ್ಟ ಅನ್ನೋ ಜೀವನಕ್ಕೆ ಸೊಬಗ ಶುರುವಾಗ್ತದೆ, ಕಳಿ ಏರಕ್ಕೆ ಶುರುವಾಗ್ತದೆ. ಇದು ಮೊದಲನೇದ್, ಇದು ಮೊದಲನೇದ್. ಬರೇ ನಿಂದ ಜಗತ್ನಾಗ ನೀ ಇರಬೇಡ. ಎದ್ದು ಕೂಡಲೇ ಮಲಗೋ ತಕ ಬರೇ ತಂದೆ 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 ತಂದೆ. ನಾ ಏನ್ ಮಾಡೀನಿ ಗೊತ್ತೇನು ಅಂದ ಎದ್ದ. 70-80 ವರ್ಷದ ಮುದುಕ, ನಾ ಏನೇನ್ ಮಾಡೀನಿ ಗೊತ್ತೇನು ನಿಮಗೆ ಅಂದ. ಹಿಂಗೆ 80 ವರ್ಷ ಹೇಳ್ಕೊತ ಬಂದಾನ. ಏನ್ ಮಾಡಿದೆ ಅಂತ ಕೇಳಿದ್ರು. ಏನ್ ಮಾಡೀನಿ? ಮನಿ ಕಟ್ಟೀನಿ ಅಂದ್ರು. ಏನ್ ಮಾಡೀನಿ? ಎಲ್ಲ ಮತ್ತೆ ಎಲ್ಲ ಟೇಬಲ್ ತಂದಿಟ್ಟೇನಿ, ಕುರ್ಚಿ ತಂದಿಟ್ಟೇನಿ ಅಂದ. 70-80 ವರ್ಷ ಬರೀ ಹೇಳ್ಕೋತದಾನ, ಟೇಬಲ್ ಕುರ್ಚಿ ಮನಿ, ಟೇಬಲ್ ಕುರ್ಚಿ ಮನಿ. ಏನ್ ನಾನು ಎಷ್ಟು ಕಷ್ಟಪಟ್ಟೀನಿ ಗೊತ್ತೇನ್ ನಿಮಗ ಅಂದ. ಎಷ್ಟು ಕಷ್ಟಪಟ್ಟಾನ ಎಲ್ಲ ಹೇಳಬಾರ್ದು ಅಂದ. ಯಾಕೆ ನೆನಪ ಇಲ್ಲ? ಏನು ತಗೊಂಡು ಏನು ಮಾಡೋದು? ಕಲ್ಲ ಅದರ ಬಗ್ಗೆ ಹೋಯ್ತು, ಸಿಮೆಂಟ್ ಮಾಡಿದವ್ರದ್ದು ಹೋಯ್ತು, ಕಟ್ಟಿ ಕೊಟ್ಟವ್ರದ್ದು ಹೋಯ್ತು, ಭೂಮಿ ಅದೆಲ್ಲ ಇದೆ, ಅದೆಲ್ಲ ಇದು ಇರದೇ ಇದ್ರೆ ಇನ್ಯಾಕೆ ಕಟ್ತಿದ್ದ ಅದು ಹೋಯ್ತು, ಸೂರ್ಯವಾದ ಆಕಾಶ ಹೋಯ್ತು, ದೇವರ ಪವರೆಲ್ಲ ಹೋಯ್ತು. ಇವನ ತಲೆಯಾಗ ಏನು ಕುಂತತು ಅಂದ್ರೆ 80ಕ್ಕೆ ಒಂದು ಹಳಿ ಮನೆ, 2 ಟೇಬಲ್ಲ, ಒಂದು ಕುರ್ಚಿ. ಹೋದ, ಹೋಗುವಾಗ ಹೇಳ್ದ, ಇದ ಟೇಬಲ್ಲ ನಾನು ಬಹಳ ಚಲೋ ಮೆಚ್ಚಿಕೊಂಡೇನಿ, ಇದನ್ನು ಕಳಿಬ್ಯಾಡ್ರಿ ಅಂದ. ಹೋದ ಟೇಬಲ್. ಎಂಥ ಅದ್ಭುತ ಜಗತ್ತಾಯಿತ್ತು. ಇದನ್ನೆಲ್ಲ ಅನುಭವಿಸೋದನ್ನು ಬಿಟ್ಟು ಮನುಷ್ಯ ತನ್ನ ಜಗತ್ತಿನ ಜಾಲದೊಳಗೆ ಸಿಕ್ಕಾಕೊಂಡ. The world is too much with us. Hence we fail to comprehend the reality. ಈ ಮಾತನ್ನ ಹೇಳಿದವ ಒಬ್ಬ ಯುರೋಪಿಯನ್ ತತ್ವಜ್ಞಾನಿ, German. The world is too much with us. ನಮ್ಮ ಎದುರಿಗೆ ಸತ್ಯ ಇರ್ತದೆ, ನಮ್ಮ ಸುತ್ತಮುತ್ತೆಲ್ಲ ಇರ್ತದೆ, ಆದರೆ ಏನು ಮಾಡೋದು, ನಮ್ಮ ಜಗತ್ತಿನಾಗ ಸಿಕ್ಕಾಕೊಂಡು ಏನೂ ಗಮನಿಸ್ಲಿಕ್ಕಾಗಲೇ ಇಲ್ಲ. ಬರೇ ನಮ್ಮದೇ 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 ನಮ್ಮದೇ.
ಇನ್ನೊಂದು ಅದ ಅಂತ ಅನ್ನೋದೇ ಮರ್ತು ಬಿಟ್ಟೇವಿ. ಎಷ್ಟು ಚಲೋ ಮಾತು ಹೇಳಿ, the world is too much. ಅದು ಇರಬೇಕು, ಆದರೆ ಟೂ ಮಚ್ ಆಗಬಾರ್ದು ಅಷ್ಟೆ. ಜಗತ್ತ ಬಹಳ ನಾವು ಹಾಕ್ಕೊಂಡಿವಿ ತಲೆಯಾಗ, ಹಾಕ್ಕೋಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಭಾರ ಆಗದಟ್ಟು. ಎಷ್ಟು ಅಷ್ಟು ಹಾಕೊಳ್ಳೋದದ, ಇಳಿಸೋದದ, ಹಾಕೊಳ್ಳೋದದ, ಇಳಿಸೋದದ. ಏನು ತೀರಾ ಬರೇ ತಲೆಯಾಗ ಬರೇ ಅದೇ ಹಾಕ್ಕೊಂಡ್ರೆ ಜೀವನವನ್ನು ಅನುಭವಿಸೋದು ಯಾವಾಗ? ಯಾವಾಗ ಅನುಭವಿಸೋದು? ಒಬ್ಬ ಹೊತ್ತುಕೊಂಡ ನಡೆದಾನ, ಏನು ಹೊತ್ತುಕೊಂಡ್ ಬಹಳ ಬಹಳ ದೊಡ್ಡ ಭಾರ ಅದು, ಬಹಳ ದೊಡ್ಡ ಭಾರ, ಅದನ್ನು ಹೊತ್ತುಕೊಂಡು ಹೊರಟಾನ. ಏನು ಅಂದ್ರೆ ಒಂದು ದೊಡ್ಡ ಕೊಡ, ಅದರಾಗ ತಿಳಿಯಾದ ನೀರ, ತಂಪಾದ ನೀರ, ಅದು ಭಾರ ಭಾರ, ಅದನ್ನು ಹೊತ್ತುಕೊಂಡು ದಾರಿ ಹಿಡಿದು ಹೋಗ್ತಾನೆ. ಅದನ್ನ ಬೆವರು ಸುರಿತಾದ, ಬಿಸಿಲು ಬಿದ್ದದ, ನೀರಡಿಕೆ ಬಹಳ ಆಗ್ಯದ, ಹೊತ್ತುಕೊಂಡು ಹೊಂಟ. ಗಮನಕ್ಕೆ ಬಂದಿರ್ಬೇಕು ತಮ್ಮ. ಮ್ಯಾಲ ನೀರದ, ಕುಡಿಯೋದ ಮರ್ತಾನ, ಹೊತ್ತುಕೊಂಡ ಹೊರಟಾನ ಅಷ್ಟೆ. ದಾರ್ಯಾಗ ಬಂದವ್ರಿಗೆಲ್ಲ ಕೇಳ್ತಾನ, ಮುಂದೆ ಎಲ್ಲರೇ ನೀರು ಅದಾವೇನು ಅಂತ ಕೇಳ್ತಾನ. ಹೊತ್ತುಕೊಂಡು ಹೊರಟಾನ, ಮರ್ತ ಬಿಟ್ಟಾನ. ನಡೆಯೋದರಾಗ ಹೊತ್ತದ್ದ ಮರ್ತಾನ. ಅದು ಬರೇ ಹೊರಾಕಲ್ಲ, ಕುಡ್ಯಾಕ. ಹಂಗೆ ಪ್ರಪಂಚ ಬರೇ ಹೊರಾಕಲ್ಲ, ಅನುಭವಿಸಾಕ. ಬರೇ ಹೊರಾಕೇನು, ಅನುಭವಿಸೋದು. ಒಂದ ತುತ್ತ ಅನ್ನ ಇರಲಿ ಮನ್ಯಾಗ, ಅನುಭವಿಸೋದದು. ಏನು ಬಹಳ ಇದ್ದವರು ಬಹಳ ಅನುಭವಿಸ್ತಾರೇನು? ನಾವು ಅನುಭವಿಸೋದ ಒಂದು ಅರ್ಧ ಕಿಲೋ, ಏನ್ ಹಾಕಿರೋಲ್ಲ ಒಂದು ಅರ್ಧ ಕಿಲೋ, ಸುಮ್ಮನೆ ಒಂದು ಬಾವಿನ ಹಣ್ಣ, ಒಂದು ನಾಲ್ಕು ಬಾಳೆಹಣ್ಣ, ಒಂದು ಎರಡು ಕಪ್ ನೀರ, ಮಸ್ತಾಗಿನೇ ಜೀವನ ಕಟ್ಕೋಬಹುದು. ಆದರೆ ನಮ್ದು ಹಂಗ ಆಗೋದಿಲ್ಲ. ಎಷ್ಟು ಅದ ಆ ಕಡೆ ನಮ್ದು ಲಕ್ಷ್ಯ, ಏನೇನದ ಇಲ್ಲೇ, ಏನದ ಇದು? ಹೀಗೆ ಆಯಿತು ಅಂದ್ರೆ ಜೀವನ ಏನಾಗ್ತದೆ? ಬರಿದು ಬರಿದಾಗ್ತದೆ. ಬೇಕು ಮನುಷ್ಯಾಗ ಒಂದಿಷ್ಟು ಅನುಭವ ಪಡಬೇಕು. ಏನದ ಸಂತೋಷದಿಂದ ಅನುಭವಿಸಬೇಕು. ಇದು ದೇವರದ ರಾಜ್ಯ, ಇದು ದೇವನ ಸುಂದರ ವಿಸ್ತಾರ ಇದು.
ದೇವನನ್ನ ಕುರಿತು ಒಂದು ಚಲೋ ಮಾತು ಹೇಳ್ತಾರೆ. What is God? It is an unknown reality, unknowable reality. ನಮಗೆ ಗೊತ್ತಾಗದೆ ಮತ್ತು ಗೊತ್ತು ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗದೆ ಒಂದು ಅದ್ಭುತವಾದಂತಹ ಸತ್ಯ ಅದು ದೇವರು. ಅಂಥ ಸತ್ಯ ನಮ್ಮ ಸುತ್ತ ಮುತ್ತ ಹರವೇದ. ಇದನ್ನು ಎದ್ದು ಕೂಡಲೇ ಈ ಸತ್ಯದ ಮೇಲೆ ನಮ್ಮ ಬದುಕು ಅವಲಂಬಿಸಿಕೊಂಡಿದ್ದರಿಂದ ನೆನಪ ಮಾಡಿಕೊಳ್ಳೋದು ಇದಕ್ಕೆ ಮೊದಲನೇ ಕೆಲಸ ಅಂತಾರೆ. ಎದ್ದು ಕೂಡಲೇ ಮೊದಲನೇದ್ದು ಈ ದೇವನನ್ನ ಸ್ಮರಿಸೋದು, ದೇವಸ್ಮರಣ ಅಂತ ಕರಿತೇವಲ್ಲ ಅದು. ಮತ್ತೆ ಯಾವುದರೇ ದೇವಸ್ಮರಣ ಅಲ್ಲ, ನಾವು ಬೇಡ್ಕೊಂಡಿರ್ತೇವೆ ಆ ದೇವರ ಸ್ಮರಣ ಬೇರೆ, ಇದು ಕೃತಜ್ಞತಾ ಸ್ಮರಣ ಇದೆ. ಭಗವಂತನೇ, ನಾನು ಎದ್ದೆ, ಈಗ ಮತ್ತೆ ನನಗೆ ನೋಡ್ಲಿಕ್ಕೆ ನಿನ್ನ ಸುಂದರ ಜಗತ್ತ, ಕೇಳಲಿಕ್ಕೆ ನಿನ್ನ ಸುಂದರ ಜಗತ್ತಿನ ಶಬ್ದಗಳು, ಕೆಲಸ ಮಾಡೋದಕ್ಕೆ ವಿಸ್ತಾರವಾದಂಥ ಭೂಮಿ, ನನ್ನನ್ನು ಕಾಪಾಡೋದಕ್ಕಾಗಿ ನೀರ, ಗಾಳಿ, ಬೆಳಕ ಎಲ್ಲ ಅದ್ಭುತ ಈ ಅವಕಾಶ ಕೊಟ್ಟಿರುವಂಥ ಭಗವಂತನೇ, ನಿನಗೆ ನಾನು ಕೃತಜ್ಞನಾಗಿದ್ದೇನೆ ಅಂತ ಸ್ಮರಣ.